ಯೂಶಲಿ ಮಗುಗೆ ಸ್ಕೂಲ್ ಬೇಗ ಇರೋದ್ರಿಂದ ನಾನು ಬೆಳಗ್ಗೆ 5 o'clock ಎದ್ದು ಬೇಕಾಗಿರೋ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ತಾ ಇರ್ತೀನಿ. ಬಟ್ ಇವತ್ತು ಬೆಳಗ್ಗೆ ನಮ್ಮ ಹಸ್ಬೆಂಡ್ ಎದ್ದಿದ್ದು ನೋಡಿ ನನಗೆ ತುಂಬಾನೇ ಶಾಕ್ ಆಯಿತು. ನಮ್ಮ ಹಸ್ಬೆಂಡ್ ಆ್ಯಕ್ಚುಲಿ ವರ್ಕೋಹಾಲಿಕ್, ಅಂದರೆ ಆಫೀಸ್ ಕೆಲಸ ಅಂತಾನೆ ಅಲ್ಲ, ಯಾವ ಕೆಲಸ ಪೆಂಡಿಂಗ್ ಇದ್ರೂ ಅವ್ರು ಮುಗಿಸೋವರೆಗೂ ಬಿಡೋದಿಲ್ಲ. ಸೊ ನಿನ್ನೆ ಈವ್ನಿಂಗ್ ಅವರಿಗೆ ಟ್ರಾವೆಲಿಂಗ್ ಬಗ್ಗೆ ಗೊತ್ತಾಗಿದೆ. ನಾನು ಬೆಳಗ್ಗೆ ಬೇಗ ಎದ್ದೊಳ್ಬೇಕು ಅಂತ ಹೇಳಿ ನೈಟ್ ಬೇಗ ಮಲ್ಕೊಂಡ್ಬಿಡ್ತೀನಿ. ಬಟ್ ನಮ್ಮ ಹಸ್ಬೆಂಡ್ಗೆ ಡೈಲಿ ಆಫೀಸ್ ವರ್ಕ್ ಜಾಸ್ತಿ ಇರೋದ್ರಿಂದ ನೈಟ್ ಮಲ್ಗೋದು ಲೇಟು. ಸೊ ಅವ್ರು ಡೈಲಿ ಬೆಳಗ್ಗೆ ಲೇಟಾಗಿ ಎದ್ದೊಳ್ತಾರೆ. ಸೊ ನೆನ್ನೆ ಈವ್ನಿಂಗ್ ಗೊತ್ತಾಗಿ ಟ್ರಾವೆಲಿಂಗ್ ಬಗ್ಗೆ ಫೈನಲೈಸ್ ಮಾಡಿ ನನ್ನ ಜೊತೆ ಡಿಸ್ಕಸ್ ಮಾಡಬೇಕು ಅಂತ ಹೇಳಿ ಬೇಗ ಎದ್ದು ಬಂದ್ರು. ಸೊ ಇವತ್ತು ಮಾರ್ನಿಂಗ್ ಇಬ್ರು ಒಟ್ಟಿಗೆ ತುಂಬಾನೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಒಂದ್ ಪಾಯಿಂಟ್ ಆಫ್ ಟೈಮ್ ಅಲ್ಲಿ ಲೈಫಲ್ಲಿ ನಾವ್ ಯಾರಿಗೋಸ್ಕರ ಇಷ್ಟೆಲ್ಲ ಜವಾಬ್ದಾರಿ ತಗೊಂಡು ರೆಸ್ಪಾನ್ಸಿಬಿಲಿಟೀಸ್ ನ ಹೊತ್ಕೊಂಡು ಓಡ್ತಾ ಇರ್ತೀವೋ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದನ್ನೇ ಕಮ್ಮಿ ಮಾಡ್ಬಿಟ್ಟಿರ್ತೀವಿ. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಒಂದು ರಿಮೈಂಡರ್, ನೀವು ಹೀಗೆ ಓಡ್ತಾನೆ ಇದ್ರೆ ಒಂದು ಬ್ರೇಕ್ ತಗೊಳ್ಳಿ ಇಬ್ರು, ನಿಮ್ಗೆ ಇಷ್ಟ ಆದವ್ರ ಜೊತೆ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿ. ಆಲ್ಸೋ ಯಾವಾಗಲೂ ಟೈಮ್ ಸ್ಪೆಂಡ್ ಮಾಡೋದು ಅಂದ ತಕ್ಷಣ ಕಾಸ್ಟ್ಲಿನೇ ಆಗಬೇಕು, ಫ್ಯಾನ್ಸಿನೇ ಆಗಬೇಕು ಅಂತ ಈ ಸೋಷಿಯಲ್ ಮೀಡಿಯಾ ಸ್ಟ್ಯಾಂಡರ್ಡ್ಸ್ ರೀಚ್ ಆಗಬೇಕು ಅನ್ನೋ ಥರ ಏನೂ ಇಲ್ಲ. ನಮ್ಮ ಮನ್ಸಿಗೆ ಹತ್ರ ಆದರೆ ಸಾಕು. ನೀವು ನಿಮ್ಗೆ ಇಷ್ಟ ಆದವ್ರ ಜೊತೆ ಹೇಗೆ ಟೈಮ್ ಸ್ಪೆಂಡ್ ಮಾಡೋಕೆ ಇಷ್ಟಪಡ್ತೀರಾ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಆಲ್ಸೋ ನೀವು ಯಾರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂದ್ಕೊಳ್ತಿದ್ದೀರಾ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. ಅಲ್ಲಿವರೆಗೂ take care and follow for more.